ನ್ಯೂ ಚೆನ್ನೈ ಶಾಪಿಂಗ್ ಸೀರೆಗಳು ಮತ್ತು ರೆಡಿಮೇಡ್ ಬಟ್ಟೆಗಳು, the family shop. ನಮ್ಮಲ್ಲಿ ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೆ ಯಾವುದೇ ವಸ್ತು ತೆಗೆದುಕೊಂಡರೂ ಕೇವಲ 199 ರುಗಳಿಗೆ ಮಾತ್ರ. ನಿಮ್ಮ ಕುಟುಂಬದ ಸದಸ್ಯರಿಗೆ ಅಸಂಖ್ಯಾತ ವಿನ್ಯಾಸವುಳ್ಳ ಬಟ್ಟೆಗಳನ್ನು ಒಂದೇ ಜಾಗದಲ್ಲಿ ಖರೀದಿಸಬಹುದು. ಹಾಗಿದ್ರೆ ಮತ್ತ್ಯಾಕ್ ತಡ? ಇಂದೇ ಭೇಟಿ ನೀಡಿ. ಸ್ಥಳ: ಪೊಲೀಸ್ ಭವನ, ಡಿಆರ್ ಆವರಣ, ಮೆಗನ್ ಆಸ್ಪತ್ರೆ ಎದುರು, ಬಸ್ ನಿಲ್ದಾಣ, ಸಾಗರ ರಸ್ತೆ, ಶಿವಮೊಗ್ಗ. ಒಮ್ಮೆ ಭೇಟಿ ಕೊಡಿ, ಈ ಅವಕಾಶ ನಿಮ್ಮದಾಗಿಸಿಕೊಳ್ಳಿ. ಇದೇ ಆಗಸ್ಟ್ 3, 2025ರಿಂದ ಸೆಪ್ಟೆಂಬರ್ 1, 2025ರವರೆಗೆ ಮಾತ್ರ.
ಶಿವಮೊಗ್ಗ ವಿಧಾನಸಭಾ ಕ್ಷೇತ್ರದ ನಿಕಟಪೂರ್ವ ಕಾಂಗ್ರೆಸ್ ಅಭ್ಯರ್ಥಿ ಹಾಗೂ ಮಹಾನಗರ ಪಾಲಿಕೆಯ ಮಾಜಿ ಸದಸ್ಯರಾದ ಭರವಸೆಯ ನಾಯಕ ಎಚ್.ಸಿ. ಯೋಗೀಶ್ ಅವರಿಗೆ ಜನ್ಮದಿನದ ಶುಭಾಶಯಗಳು. ಶುಭ ಕೋರುವವರು ಎಂ ಶಿವಕುಮಾರ್, ಉತ್ತರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಶಿವಮೊಗ್ಗ. ಶೈಕ್ಷಣಿಕ ಅಭಿವೃದ್ಧಿ, ಮಹಿಳಾ ಸಬಲೀಕರಣ ಹಾಗೂ ಸಾಂಸ್ಕೃತಿಕ ಕ್ಷೇತ್ರಕ್ಕೆ ನೀಡಿದ ಸೇವೆಗಾಗಿ ವಿಜಯವಾಣಿ ದಿನಪತ್ರಿಕೆಯ ಪ್ರತಿಷ್ಠಿತ ವಿಜಯರತ್ನ ಪ್ರಶಸ್ತಿಗೆ ಭಾಜನರಾದ ಕೆಇ ಕಾಂತೇಶ್ ರವರಿಗೆ ಹೃದಯಪೂರ್ವಕ ಅಭಿನಂದನೆಗಳು. ಶುಭ ಕೋರುವವರು Marikamba micro finance, Pace PU college, Shrigandha ಸಾಂಸ್ಕೃತಿಕ ಸಂಸ್ಥೆ, ನಂದನ ಎಜುಕೇಷನ್ ಟ್ರಸ್ಟ್, ರಾಷ್ಟ್ರಭಕ್ತರ ಬಳಗ, ಶಿವಮೊಗ್ಗ. ಶಿವಮೊಗ್ಗ ಭದ್ರಾವತಿ ನಗರಾಭಿವೃದ್ಧಿ ಪ್ರಾಧಿಕಾರ ಸ್ಪುಡಾದ ವ್ಯಾಪ್ತಿಯಲ್ಲಿ ಮಹಾಯೋಜನೆ ಪರಿಷ್ಕೃತ 2 2014ರ ಕಾರ್ಯಗಳು ಪ್ರಗತಿಯಲ್ಲಿವೆ. ಹಾಲಿ ಭೂ ಉಪಯೋಗ ನಕ್ಷೆ ಹಾಗೂ ರಸ್ತೆ ಪರಿಚಲನಾ ನಕ್ಷೆಗಳನ್ನು ಸಿದ್ಧಪಡಿಸಿ ತಾತ್ಕಾಲಿಕ ಅನುಮೋದನೆಗಾಗಿ ಸರ್ಕಾರಕ್ಕೆ ಸಲ್ಲಿಸಲು ಪ್ರಸ್ತಾವನೆ ಸಿದ್ಧಪಡಿಸಲಾಗಿದೆ ಎಂದು ಸ್ಪುಡಾ ಅಧ್ಯಕ್ಷ ಎಚ್.ಎಸ್. ಸುಂದರೇಶ್ ಹೇಳಿದರು. ಸ್ಪುಡಾ ಕಚೇರಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಊರುಗಡೂರಿನ ವಸತಿ ಬಡಾವಣೆಯಲ್ಲಿ ಅಪಾರ್ಟ್ಮೆಂಟ್ಗಳ ನಿರ್ಮಾಣ, ಅಟಲ್ ಬಿಹಾರಿ ವಾಜಪೇಯಿ ಬಡಾವಣೆಯಲ್ಲಿ ಹೊಸ ಬಡಾವಣೆ, ಮಹಿಳಾ ಪಾಲಿಟೆಕ್ನಿಕ್ ಕಾಲೇಜು ಪಕ್ಕದಲ್ಲಿ ಮಾಲ್ ನಿರ್ಮಾಣ, ಜೆಎಚ್ ಪಟೇಲ್ ಬಡಾವಣೆಯಲ್ಲಿ ವಾಣಿಜ್ಯ ಸಂಕೀರ್ಣ, ಕೆರೆ ಅಭಿವೃದ್ಧಿ, ಹೊರವರ್ತುಲ ರಸ್ತೆ ಅಭಿವೃದ್ಧಿ, ಜಂಕ್ಷನ್ ಅಭಿವೃದ್ಧಿ ಮತ್ತು ಉದ್ಯಾನ ಹಲವು ಕಾಮಗಾರಿಗಳನ್ನು ಕೈಗೊಳ್ಳಲು ಉದ್ದೇಶಿಸಲಾಗಿದೆ ಎಂದು ವಿವರಿಸಿದರು.
ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ಮುಖ್ಯ ಉದ್ದೇಶ, ಇವತ್ತು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಭಾಳಷ್ಟು ಅಭಿವೃದ್ಧಿ ಕೆಲಸಗಳನ್ನು ತೆಗೆದುಕೊಂಡಿದ್ದು. ಆದರೆ ಇವತ್ತು ಎಲ್ಲವೂ ಕೂಡ ಗೌರ್ಮೆಂಟಿಗೆ ಹೋಗಬೇಕಾಗಿರೋದ್ರಿಂದ ನಮಗೆ ಎಲ್ಲ ಕೆಲಸಗಳು ನಿಧಾನವಾಗ್ತಾ ಇದ್ದಾವೆ. ನಾನು ಕಳೆದ ಬಾರಿ ಪತ್ರಿಕಾಗೋಷ್ಠಿ ಕರೆದಂಥ ಸಂದರ್ಭದಲ್ಲಿ ಕೆಲವೊಂದು ವಿಚಾರಗಳು ಹೇಳಿದ್ದೆ. ಈಗಾಗಲೇ ಗೋಪಿಶೆಟ್ಟಿಕೊಪ್ಪದಲ್ಲಿ ಏನು 104 ಎಕರೆ ಏನು 4-1 ಆಗಿತ್ತೋ ಅದರಲ್ಲಿ ರೈತರುಗಳ ಜೊತೆ ನಾವು ಸಮಾಲೋಚನೆ ನಡೆಸಿ ಈಗಾಗಲೇ 30 ಎಕರೆಯಷ್ಟು 50-50 ಒಪ್ಪಂದಕ್ಕೆ ಬಂದು ಇವತ್ತು ಈಗಾಗಲೇ ಅವರು ಅಗ್ರಿಮೆಂಟನ್ನು ಕೊಟ್ಟಿದ್ದಾರೆ. ಅದು ಕೂಡ ಇನ್ನೊಂದು 15 ದಿನ ಒಂದು ತಿಂಗಳಲ್ಲಿ ನಮಗೆ ಸರ್ಕಾರದಿಂದ ಅನುಮೋದನೆ ದೊರೀತದೆ. ದೊರೆತ ನಂತರದಲ್ಲಿ ಅಲ್ಲಿ ನಾವು ನಿವೇಶನಗಳನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಅದರಲ್ಲಿ ಉಳಿದಿರ್ತಕ್ಕಂಥ 104 ಎಕರೆಯಲ್ಲಿ ಉಳಿದಿರ್ತಕ್ಕಂಥ 30 ಎಕರೆ ಹೊರತುಪಡಿಸಿ ಉಳಿದಂಥ ಎಲ್ಲ ಏನು ಜಮೀನನ್ನು ಕೂಡ ನಾವು ಈಗಾಗಲೇ ಸರ್ಕಾರ ನಮಗೆ 6-1 ಮಾಡಲಿಕ್ಕೆ ಈಗಾಗಲೇ ಒತ್ತಡವನ್ನು ಹಾಕ್ತಾ ಇದೆ. ಅದನ್ನು 6-1 ಮಾಡ್ತೇವೆ. ಈಗಾಗಲೇ ರೈತರುಗಳಿಗೆ ಹಲವು ಬಾರಿ ಕರೆದರೂ ಕೂಡ 50-50 ಅನುಪಾತಕ್ಕೆ ಅವ್ರು ಯಾರೂ ಒಪ್ಪದೇ ಇರೋದ್ರಿಂದ ಆಲ್ರೆಡಿ ನಮ್ಮದು ಈಗಾಗಲೇ 4-1 ಆಗಿ ಸುಮಾರು 14 ವರ್ಷ ಆಗಿದೆ. ಅದನ್ನು ಕೈ ಬಿಡೋಕ್ಕೆ ಬರೋದಿಲ್ಲ, ಯಾವುದೇ ಕಾರಣಕ್ಕೂ ಕೈ ಬಿಡೋಂಥ ಪ್ರಶ್ನೆ ಇಲ್ಲ. ಅದನ್ನು ನಾವು 6-1 ಮಾಡ್ತೇವೆ. ಅವರು ಆಮೇಲೆ ನಂತರದಲ್ಲಿ ಅವರು ನಾವೇನು SR rate ಇದೆಯೋ ಅದನ್ನು ಮಾತ್ರ ಕೊಡಲಿಕ್ಕೆ ಅವಕಾಶ ಇರ್ತದೆ. ಈಗ ನಮ್ಮ ಜೊತೆ 50-50ಗೆ ಬಂದರೆ ಅವ್ರಿಗೆ ಸುಮಾರು ಏನು 50% ಪ್ರಾಧಿಕಾರಕ್ಕೆ ಮತ್ತು 50% ನಿವೇಶನಗಳು ಅವ್ರಿಗೆ ಸಿಗ್ತವೆ. ಹಾಗಾಗಿ ಈಗಾಗಲೇ 30 ಎಕರೆದು ಮಾತ್ರ ನಮ್ಗೆ ಬಂದಿರೋದ್ರಿಂದ ಅದನ್ನು ಈಗಾಗಲೇ ನಾವು ಅನುಮೋದನೆ ಸರ್ಕಾರಕ್ಕೆ ಕಳಿಸಿದ್ದೇವೆ. ಈಗಾಗಲೇ ಒಂದು ಹಂತದಲ್ಲಿ ಕೊನೆಯ ಹಂತದಲ್ಲಿದೆ ಅದು. ಇನ್ನೊಂದು ತಿಂಗಳಲ್ಲೇ ಅದನ್ನು ಮಾಡಲಿಕ್ಕೆ ಈಗಾಗಲೇ ಪ್ರಾರಂಭ ಮಾಡ್ತೀವಿ. ಅದಾದ ನಂತರದಲ್ಲಿ ನಿದ್ಗೇನಲ್ಲಿ ಒಂದು 3 ಎಕರೆ ಅಂದರೆ ನಮ್ಮ ಜುಡಿಷಿಯಲ್ ಇದಕ್ಕೆ ನಾವು ಹಿಂದೆ ಸೂಡಾದಿಂದ ಅವರಿಗೆ ಜಾಗವನ್ನು ಕೊಟ್ಟಿದ್ದು ಪಾಲಿಟೆಕ್ನಿಕ್ ಹತ್ರ, ಅದರ ಬದಲಾಗಿ ಅವರು 3 ಎಕರೆ ಜಾಗವನ್ನು ಈಗಾಗಲೇ ನಿಧಿಗೆಯಲ್ಲಿ ಕೊಟ್ಟಿದ್ದಾರೆ. ಅದನ್ನು ಕೂಡ ಈಗಾಗಲೇ ನಿವೇಶನ ಮಾಡಲಿಕ್ಕೆ ಈಗಾಗಲೇ ನಾವು ಅಂದಾಜು ಪಟ್ಟಿಯನ್ನು ತಯಾರಿಸಿ ಅನುಮೋದನೆ ಅದನ್ನು ಕಳಿಸಿದ್ದೇವೆ. ಅದಾದ ನಂತರದಲ್ಲಿ ಸೋಮಿನಕೊಪ್ಪದಲ್ಲಿ ಈಗಾಗಲೇ ಕೋರ್ಟ್ನಲ್ಲಿತ್ತು ಸುಮಾರು 1.5 ಎಕರೆಯಷ್ಟು ಜಾಗ, ಅದು ಕೂಡ ಈಗ ನಮ್ಮಂತೆ ಆಗಿದೆ. ಹಾಗಾಗಿ ಆ ನಿವೇಶನವನ್ನು ಈಗಾಗಲೇ ನಾವು ಹಂಚಲಿಕ್ಕೆ ಅಂದಾಜು ಪಟ್ಟಿಯನ್ನು ತಯಾರು ಮಾಡಿ ಇವತ್ತು ಅದು ಕೂಡ ಅನುಮೋದನೆಗೆ ಹೋಗಿದೆ. ಅಂದರೆ ಈಗಾಗಲೇ ನಾವು ಒಂದು 2-3 ಲೇಔಟ್ಗಳನ್ನು ಇವತ್ತು ತಯಾರು ಮಾಡಿ ಇವತ್ತು ನಿವೇಶನಗಳು ಹಂಚಲಿಕ್ಕೆ ಅದನ್ನು ರೆಡಿ ಮಾಡ್ತಾ ಇದ್ದೇವೆ. ಅದರ ಜೊತೆ ಜೊತೆಯಲ್ಲಿ ಈಗಾಗಲೇ ಸೋಗಾನೆಯಲ್ಲಿ ಸುಮಾರು 156 ಸರ್ವೆ ನಂಬರ್ನಲ್ಲಿ 100 ಎಕರೆ ಸರ್ಕಾರಿ ಜಾಗವನ್ನು ಗುರುತು ಮಾಡಿದ್ದು, ಅದನ್ನು ಈಗಾಗಲೇ ನಾವು ಜಿಲ್ಲಾಧಿಕಾರಿಗಳು ಮತ್ತು ಸರ್ಕಾರಕ್ಕೂ ಮನವಿ ಮಾಡಿದ್ದು. ಈಗಾಗಲೇ ಮುಖ್ಯಮಂತ್ರಿಗಳು ಜಿಲ್ಲಾಧಿಕಾರಿಗಳಿಗೆ ಸೂಚನೆಯನ್ನು ಕಳಿಸಿದ್ದಾರೆ, ಇದರ ಬಗ್ಗೆ ಕೂಡಲೇ ಕ್ರಮ ಕೈಗೊಳ್ಳಿ ಅಂತೇಳಿ. ಈಗಾಗಲೇ ಅಲ್ಲೂ ಕೂಡ ಸುಮಾರು 15 ಎಕರೆಯಷ್ಟು ಜಾಗ ಮಾತ್ರ ಬಗರುಕುಂ ಸ್ಯಾಂಕ್ಷನ್ ಆಗಿರ್ತಕ್ಕಂಥದ್ದು. ಇನ್ನು 4 ಜನ ಬಗರುಕುಮಿಗೆ ಅರ್ಜಿ ಹಾಕಿದ್ದಾರೆ. ಆದರೆ ಅಲ್ಲಿ ಅದು ನಗರದ ವ್ಯಾಪ್ತಿಗೆ ಒಳಪಡೋದ್ರಿಂದ ಅಲ್ಲಿ ಬಗರುಕುಂ ಕೊಡ್ಲಿಕ್ಕೆ ಬರೋದಿಲ್ಲ. ಹಾಗಾಗಿ ಆ ಜಾಗವನ್ನು ನಮಗೆ ನೀವು ಕೊಡಬೇಕು ಅಂತ ಈಗಾಗಲೇ ನಾವು ರೆವಿನ್ಯೂ ಮಿನಿಸ್ಟ್ರಿಗೂ ಕಳಿಸಿದ್ದೇವೆ. CMಗೆ ಈಗ ಬರೆದಂಥ ಪತ್ರ ಈಗ ವಾಪಸ್ ಬಂದಿದೆ, ಜಿಲ್ಲಾಧಿಕಾರಿಗಳು ಸೂಚನೆಯನ್ನು ಕೊಟ್ಟಿದ್ದಾರೆ ಕೂಡಲೇ ಕ್ರಮ ಕೈಗೊಳ್ಳಿ ಅಂತೇಳಿ. ಹಾಗಾಗಿ ಅದು ಆದರೂ ಕೂಡ ಒಂದು ಸುಮಾರು ನಮಗೆ ಒಂದು 70-80 ಎಕರೆಯಷ್ಟು ಜಾಗ ನಮಗೆ ಲೇಔಟಿಗೆ ಬಡಾವಣೆಗೆ ಅನುಕೂಲ ಆಗ್ತದೆ. ಅದರಲ್ಲಿ ನಮಗೆ ಸರ್ಕಾರಿ ಜಾಗ ಸಿಕ್ಕರೆ ಮಾತ್ರ ನಾವು ಅತ್ಯಂತ ಕಡಿಮೆ ದರದಲ್ಲಿ ನಿವೇಶನಗಳನ್ನು ಇವತ್ತು ಹಂಚಲಿಕ್ಕೆ ಅವಕಾಶ ಆಗ್ತದೆ. ಅದಕ್ಕೂ ಕೂಡ ನಾವು ಈಗಾಗಲೇ ಸತತ ಪ್ರಯತ್ನವನ್ನು ಈಗಾಗಲೇ ಮಾಡ್ತಾ ಇದ್ದೇವೆ. ಅದಾದ ನಂತರದಲ್ಲಿ ಈಗಾಗಲೇ ಅಭಿವೃದ್ಧಿ ಕೆಲಸಗಳು ಭದ್ರಾವತಿಯಲ್ಲೂ ಕೂಡ ಈಗ ಸುಮಾರು 32 ವರ್ಷದ ಹಿಂದೆ ಸುಮಾರು 34 ಎಕರೆ ಜಾಗ ಅಕ್ವೈರ್ ಆಗಿತ್ತು. ಅದು 6-1 ಆಗಿ ಈಗಾಗಲೇ ಪಾಣಿ ಕೂಡ ನಮ್ಮ ಹೆಸರಲ್ಲಿದೆ. ಅದನ್ನು ಕೂಡ ಮೊನ್ನೆ ಹೋಗಿ ನಾವು ಅದನ್ನೆಲ್ಲ ಸರ್ವೆ ಮಾಡಿ ಈಗಾಗಲೇ ನಗರ ಪ್ರಾಧಿಕಾರದ ಬೋರ್ಡನ್ನು ಹಾಕಿ ಬಂದಿದ್ದೇವೆ. ರೈತರುಗಳಿಗೂ ಕೂಡ ನಾವು ಹೇಳಿದ್ದೇವೆ, ಅದು ಯಾವುದೇ ಕಾರಣಕ್ಕೂ ಈ ಹಂತದಲ್ಲಿ ಯಾವುದೇ ಕಾಂಪ್ರಮೈಸ್ ಆಗಲಿ ಮತ್ತೊಂದಾಗಲಿ ಆಗಲಿ ಸಾಧ್ಯ ಇಲ್ಲ, ಅದನ್ನು ನಾವು ಲೇಔಟ್ ಮಾಡ್ತೇವೆ ಅಂತ ಈಗಾಗಲೇ ಹೇಳಿದ್ದೇವೆ. ಆ ರೈತರಿಗೆ ಅವತ್ತು ಏನು 32 ವರ್ಷಗಳ ಹಿಂದೆ ಏನು ರೇಟ್ ಫಿಕ್ಸ್ ಆಗಿತ್ತು ಅದನ್ನು ಈಗಾಗಲೇ ನಾವು ಕೋರ್ಟಲ್ಲಿ ಕಟ್ಟಿ ಆಗಿದೆ, ಆವಾಗಲೇ ಕಟ್ಟಿದ್ದೇವೆ. ಅದರ ಇಂಟ್ರೆಸ್ಟು ಮತ್ತು ಅಸಲು ಎಲ್ಲ ಅವರು ತಗೊಳ್ಬೋದಷ್ಟೇ. ಅದು ಬಿಟ್ಟರೆ ಅದನ್ನು ಯಾವುದೇ ಕಾರಣಕ್ಕೂ ಅದನ್ನು ಕೂಡ ನಾವು ಕೈ ಬಿಡೋಕ್ಕೆ ಬರೋದಿಲ್ಲ. ಅದನ್ನು ಕೂಡ ಈಗಾಗಲೇ ಮಾಡಬೇಕು ಅಂತ ಈಗಾಗಲೇ ತೀರ್ಮಾನ ಮಾಡಿ ಸರ್ಕಾರದ ಹಂತಕ್ಕೆ ಅದನ್ನು ಆಗಲೇ ಅದನ್ನು ಕೂಡ ಕಳಿಸಿದ್ದೇವೆ. ಹಾಗಾಗಿ ಈಗ ಇದಿಷ್ಟು ನಿವೇಶನಗಳ ವಿಚಾರಗಳಲ್ಲಿ ಈಗಾಗಲೇ ಅಭಿವೃದ್ಧಿ ಕೆಲಸಗಳಲ್ಲಿ ನಾವು ಸುಮಾರು ಒಂದು 35 ಪಾರ್ಕ್ಗಳನ್ನು ಈಗಾಗಲೇ ಶಿವಮೊಗ್ಗ ನಗರ ಮತ್ತು ಭದ್ರಾವತಿಯಲ್ಲಿ ಈಗಾಗಲೇ ಅಭಿವೃದ್ಧಿ ಪಡಿಸಿದ್ದೇವೆ. ಈಗಾಗಲೇ ಮಳೆ ಆಗಿರೋದ್ರಿಂದ ಕೆಲವು ಕಡೆ ಕೆಲಸಗಳು ಪ್ರಾರಂಭವಾಗಿದ್ದಾವೆ, ಕೆಲವು ಕಡೆ ಇನ್ನೂ ಒಂದು ಅರ್ಧಂಬರ್ಧಂ ಆದಂಗೆ ಕಾಣಿಸ್ತಾ ಇದೆ. ಹಾಗಾಗಿ ಅದನ್ನು ಕೂಡ ತ್ವರಿತಗತಿಯಲ್ಲಿ ಮಾಡ್ತಕ್ಕಂಥದ್ದು. ಮತ್ತು ಈಗಾಗಲೇ ಹೊಸದಾಗಿ ಈಗ ಸುಮಾರು 45 ಪಾರ್ಕ್ಗಳನ್ನು ನಾವು ಈಗಾಗಲೇ ತೆಗೆದುಕೊಳ್ತಾ ಇದ್ದೇವೆ. ಅದು ಮತ್ತು ಭದ್ರಾವತಿ ಶಿವಮೊಗ್ಗ ಒಳಗೊಂಡು ಈಗಾಗಲೇ ಅದು ಕೂಡ ಅಂದಾಜು ಪಟ್ಟಿ ತಯಾರಾಗಿದೆ, ಇನ್ನು ಟೆಂಡರ್ ಕರೀಬೇಕಾಗಿದೆ. ಅದರ ಜೊತೆಯಲ್ಲಿ ಈಗಾಗಲೇ ಆಟೋ ಸ್ಟ್ಯಾಂಡ್ಗಳನ್ನು ಸುಮಾರು ಒಂದು 25 ಆಟೋ ಸ್ಟ್ಯಾಂಡ್ಗಳನ್ನು ಕೂಡ ಇಲ್ಲಿ ಬಸ್ ಸ್ಟಾಪು ಆಟೋ ಸ್ಟ್ಯಾಂಡ್ಗಳನ್ನು ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಮಾಡ್ತಾ ಇದ್ದೇವೆ. ಅದು ನಮಗೆ ಯಾವುದೋ ಒಂದು ಹೆಡ್ನಲ್ಲಿ ಅಲ್ಲಿ ಏನು ನಮ್ಮ ಲಿಮಿಟ್ ಹೊರತುಪಡಿಸಿ, ಅಂದರೆ ನಾವು ಈಗಾಗಲೇ ಹ್ಯಾಂಡ್ ಓವರ್ ಮಾಡಿರ್ತಕ್ಕಂಥ ಜಾಗಗಳಲ್ಲಿ ಪಾರ್ಕ್ಗಳು ಮತ್ತು ಇದಕ್ಕೆ ಅವಕಾಶ ಇದೆ. ಹಾಗಾಗಿ ಈಗಾಗಲೇ ಸುಮಾರು ಒಂದು 25 ಆಟೋ ಸ್ಟ್ಯಾಂಡ್ಗಳನ್ನು ಕೂಡ ಈಗಾಗಲೇ ಮಾಡ್ತಾ ಇದ್ದೇವೆ. ಅದಾದ ನಂತರದಲ್ಲಿ ಈ ಕೆರೆಗಳನ್ನು ಅಭಿವೃದ್ಧಿ ಪಡಿಸ್ತಕ್ಕಂಥ ಕೆಲಸಕ್ಕೆ ಈಗಾಗಲೇ ಕಳೆದ ಬಾರಿ ನಾನು ತಮ್ಗೆ ಹೇಳಿದ್ದೆ, ಈಗಾಗಲೇ 4 ಕೆರೆಗಳ ಟೆಂಡರ್ ಈಗಾಗಲೇ ನಾವು ಕರೆದಿದ್ದೇವೆ. ಇನ್ನು ಸುಮಾರು 22 ಕೆರೆಗಳನ್ನು, ಅಂದರೆ ಸುಮಾರು ಅಂದಾಜು 50 ಕೋಟಿ ಮೊತ್ತದಲ್ಲಿ ಶಿವಮೊಗ್ಗ ಮತ್ತು ಭದ್ರಾವತಿಯಲ್ಲಿ ನಗರದಲ್ಲಿ ಇರ್ತಕ್ಕಂಥ ಏನು ಸಿಟಿಯಲ್ಲಿ ಇರ್ತಕ್ಕಂಥ ಕೆರೆಗಳನ್ನು ಆದಷ್ಟು ಗುರುತು ಮಾಡಿ ಈಗಾಗಲೇ ಅದನ್ನು ಕೂಡ ಅಂದಾಜು ತಯಾರಿಸ್ತಿದ್ದೇವೆ. ಯಾಕೆಂದರೆ ನಗರದಲ್ಲಿ ಕೆರೆಗಳನ್ನು ಅತ್ಯಂತ ಸುಂದರವಾಗಿ ಮಾಡಬೇಕು. ಏನು ವಾಕಿಂಗ್ ಪಾತ್ ಇರ್ಬೋದು, ಲೈಟ್ಸ್ ಇರ್ಬೋದು, ಅದರೊಳಗಡೆ ಪಾರ್ಕು ಮತ್ತು ಏನು ಈ ಮಕ್ಕಳುಗಳು ಮತ್ತು ಏಜಾದರಿಗೆ ಈ ಕುತ್ಕೊಳ್ಳಿಕ್ಕೆ ಮಾಡಲಿಕ್ಕೆ ಬೆಂಚ್ಗಳು, ಆಟ ವಸ್ತುಗಳು ಎಲ್ಲವನ್ನು ಹಾಕಿ ಸುಂದರವಾಗಿ ಮಾಡಬೇಕು ಅಂತ ಈಗಾಗಲೇ ಅಂದಾಜು ಪಟ್ಟಿಯನ್ನು ಈಗಾಗಲೇ ನಾವು ತಯಾರು ಮಾಡ್ತಾ ಇದ್ದೇವೆ. ಅದು ಕೂಡ ಒಂದು 2-3 ತಿಂಗಳಲ್ಲಿ ಅದಕ್ಕೆ ಅನುಮೋದನೆ ದೊರೀತದೆ, ನಾವು ಅದನ್ನು ಕೂಡ ಪ್ರಾರಂಭ ಮಾಡ್ತೀವಿ. ಅದಾದ ನಂತರದಲ್ಲಿ ಈಗಾಗಲೇ ತಮಗೆ ನಾವು ಕಳೆದ ಬಾರಿನೂ ಹೇಳಿದ್ದೆ, ಈಗಾಗಲೇ ಸೋಮಿನಕೊಪ್ಪದಲ್ಲಿ ಈಗ ಸುಮಾರು 1.25 ಎಕರೆಯಲ್ಲಿ ಈಗಾಗಲೇ ಅಪಾರ್ಟ್ಮೆಂಟ್ಗಳನ್ನ ಮಾಡ್ತೀವಿ ಅಂತ. ಯಾಕೆಂದರೆ ನಮಗೆ ಈಗಾಗಲೇ ರೈತರುಗಳ ಹತ್ರ ನಾವು ಜಾಗ ತಗೊಳಕ್ಕಾಗ್ತಾಯಿಲ್ಲ. ಇವತ್ತಿನ ಪರಿಸ್ಥಿತಿಯಲ್ಲಿ ಏನು ಖಾಸಗಿಯವ್ರು ಕೊಡ್ತಕ್ಕಂಥದ್ದು ಜಾಸ್ತಿ ಆಗಿದೆ. ನಮ್ಮಲ್ಲಿರ್ತಕ್ಕಂಥ ಏನು 50-50 ಅನುಪಾತಕ್ಕೆ ಯಾರೂ ಒಪ್ತಾ ಇಲ್ಲ. ಭಾಳಷ್ಟು ನಾವು ಕರೆದು ಕೇಳಿದಾಗಲೂ ಕೂಡ ಅವರೆಲ್ಲ 60, 40, 70, 30 ಈ ಲೆವೆಲ್ಲಿಗೆ ಬಂದು ಹೋಗಿರೋದ್ರಿಂದ ನಮ್ಗೆ ಆಗ್ತಾಯಿಲ್ಲ. ಹಾಗಾಗಿ ಅವರಿಗೂ ಕೂಡ ನಾವು ಈಗಾಗಲೇ ಒಂದು ಸರ್ತಿ ಅನೌನ್ಸ್ ಮಾಡಿದ್ದು ಪೇಪರ್ಲು ಕೊಟ್ಟಿದ್ದೇವೆ ಪ್ರಕಟಣೆಯನ್ನು.
ನಾವು ಔಟ್ರೇಟಿಗೆ ಪರ್ಚೇಸ್ ಮಾಡ್ತೀವಿ, ನೀವು ಯಾರೇ ಇದ್ದರೂ ಮುಂದೆ ಬರ್ಬೋದು ಅಂತೇಳಿ ಈಗಾಗಲೇ ಅದನ್ನು ಹೇಳಿದ್ದೀವಿ. ಔಟ್ರೇಟು ಅಂದರೆ ಈ ಖಾಸಗಿಯವರು ಕೊಟ್ಟಂಥ ರೇಟು ನಾವು ಕೊಡಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಅದಕ್ಕೆ ತಗೊಂಡು ನಾವು ಜನಗಳಿಗೆ ಕಡಿಮೆ ರೇಟ್ನಲ್ಲಿ ನಿವೇಶನ ಕೊಡೋಕ್ಕಾಗದೇ ಇರೋದ್ರಿಂದ ನಮಗೊಂದು ಗೈಡ್ಲೈನ್ಸ್ ಇದೆ. ಅದು DC ಅಧ್ಯಕ್ಷತೆಯಲ್ಲಿ ಆ ಜಾಗ ಎಲ್ಲಿ ಅಂತ ನೋಡಿ ಅದಕ್ಕೊಂದು ವ್ಯಾಲ್ಯೂ ಫಿಕ್ಸ್ ಮಾಡಿ ಅದಕ್ಕೆ ಅವರು ಒಪ್ಪಿದ್ರೆ ಅದನ್ನು ಮಾಡಲಿಕ್ಕೆ ಈಗಾಗಲೇ ನಾವು ತಯಾರು ಮಾಡಿದ್ದೇವೆ. ಹಾಗಾಗಿ ನಿವೇಶನಗಳು ಹಂಚೋದು ತಡ ಆಗಿರೋದ್ರಿಂದ ನಾವೀಗ ಅಪಾರ್ಟ್ಮೆಂಟ್ಗಳನ್ನು ಮಾಡಿ ಏನೀಗ ಜನರಿಗೆ ನಿವೇಶನ ಬದಲು ಅಪಾರ್ಟ್ಮೆಂಟ್ಗಳನ್ನು ಕೊಡಲಿಕ್ಕೆ ಈಗಾಗಲೇ ಒಂದು ಅಂದಾಜನ್ನು ತಯಾರು ಮಾಡಿದ್ದು, ಅದನ್ನು ಕೂಡ ಈಗ ಸರ್ಕಾರಕ್ಕೆ ಕಳಿಸಿದೆ. ಯಾಕೆಂದರೆ ನಮಗೆ ಬರೀ 25 ಲಕ್ಷ ಪವರ್ ಮಾತ್ರ ಇಲ್ಲಿದೆ, ಉಳಿದಿದ್ದು 26 ಲಕ್ಷ ಆದರೂ ಕೂಡ ಅದು ಗೌರ್ಮೆಂಟ್ಗೆ ಹೋಗಬೇಕು. ಗೌರ್ಮೆಂಟಿಗೆ ಹೋದಾಗ ಸ್ವಲ್ಪ ಅಲ್ಲಿಯ ಪ್ರೊಸೆಸ್ಗಳು ಸ್ವಲ್ಪ ತಡ ಆಗ್ತದೆ. ಹಾಗಾಗಿ ಈಗ ಅಪಾರ್ಟ್ಮೆಂಟ್ಗಳು ನಾನು ಆಗಲೇ ಊರ್ಗಡೂರಿನಲ್ಲೂ ಕೂಡ ತಮ್ಗೆ ಹೇಳಿದ್ದೆ, ಸುಮಾರು 4 ಎಕರೆ ಜಾಗದಲ್ಲಿ ಅಲ್ಲೂ ಕೂಡ ಅಪಾರ್ಟ್ಮೆಂಟ್ಸು ಮಾಡ್ತಾಯಿದ್ದೀವಿ ಅಂತೇಳಿ. ಅಲ್ಲಿ 4 ಎಕರೆ ಜಾಗದಲ್ಲಿ ಮತ್ತು ಸೋಮಿನಕೊಪ್ಪದಲ್ಲಿ 1.25 ಎಕರೆ ಜಾಗದಲ್ಲಿ ಈಗಾಗಲೇ ಅಪಾರ್ಟ್ಮೆಂಟ್ಸಿಗೆ ನಾವು ಅಂದಾಜು ಪಟ್ಟಿಯನ್ನು ತಯಾರು ಮಾಡಿದ್ದೀವಿ. ಅದಾದ ನಂತರದಲ್ಲಿ ಒಂದೆರಡು ವಾಣಿಜ್ಯ ಸಂಕೀರ್ಣಗಳು, ಪಾಲಿಟೆಕ್ನಿಕ್ ಪಕ್ಕದಲ್ಲಿ ಇರ್ತಕ್ಕಂಥ ನಮ್ಮದೇ ಜಾಗ ಇದೆ 1.25 ಎಕರೆ, ಅದರಲ್ಲೂ ಕೂಡ ನಾವು ಒಂದು ವಾಣಿಜ್ಯ ಸಂಕೀರ್ಣ ಮಾಡ್ತಕ್ಕಂಥದ್ದು. ಮತ್ತು ಇಲ್ಲಿ ನಮ್ಮ ಸೋಮಿನಕೊಪ್ಪ 100 ಫೀಟ್ ರೋಡ್ನಲ್ಲಿ ಈಗಾಗಲೇ ಸುಮಾರು 10-15 ಸಾವಿರ ಅಡಿಯಷ್ಟು ಜಾಗ ನಮ್ಮದಿದೆ, ಅಲ್ಲೂ ಕೂಡ ಒಂದು ವಾಣಿಜ್ಯ ಸಂಕೀರ್ಣವನ್ನು ಮಾಡಲಿಕ್ಕೆ ಈಗಾಗಲೇ ಅದನ್ನು ಕೂಡ ತಯಾರು ಮಾಡಿದ್ದೇವೆ. ಅದಾದ ನಂತರದಲ್ಲಿ ವಾಜಪೇಯಿ ಲೇಔಟ್ನಲ್ಲಿ ಇಲ್ಲಿಯ ಏನು ಆಡಳಿತ ಕಚೇರಿ ಏನಿದೆ ಇದರ ಬಿಲ್ಡಿಂಗನ್ನು ಕೂಡ ಈಗ ಅಲ್ಲಿ ಸುಮಾರು ಒಂದು 10 ಕೋಟಿ ವೆಚ್ಚದಲ್ಲಿ ಈಗಾಗಲೇ ಅಲ್ಲಿ ಬಿಲ್ಡಿಂಗ್ಗಳನ್ನು ಕಟ್ಟಲಿಕ್ಕೆ ಈಗಾಗಲೇ ಅದಕ್ಕೂ ಕೂಡ ಅಂದಾಜು ಪಟ್ಟಿಯನ್ನು ತಯಾರು ಮಾಡಿದ್ದೇವೆ. ಇದು ಕಂಪ್ಲೀಟ್ ಕಮರ್ಷಿಯಲ್ ಇಲ್ಲಿ ಆಗಿರೋದ್ರಿಂದ ಇದನ್ನು ಪ್ರಾಧಿಕಾರದ್ದು ಇದಕ್ಕೆಲ್ಲ ಬಾಡಿಗೆಯನ್ನು ಕೊಟ್ಟು ಉಳಿದ ಸ್ವಂತ ಬಿಲ್ಡಿಂಗನ್ನು ನಾವು ಈಗಾಗಲೇ ಅಲ್ಲೂ ಕೂಡ ವಾಜಪೇಯಿ ಲೇಔಟ್ನಲ್ಲಿ ಈಗಾಗಲೇ ಜಾಗವನ್ನು ಗುರುತು ಮಾಡಿ ಅದಕ್ಕೂ ಅಂದಾಜು ಪಟ್ಟಿ ತಯಾರಾಗಿದೆ. ಹಾಗಾಗಿ ಈ ರೀತಿಯಾಗಿ ಪ್ರತಿಯೊಂದು ಹಂತದಲ್ಲೂ ಕೂಡ ಈಗಾಗಲೇ ನಾವು ಅಭಿವೃದ್ಧಿ ಕೆಲಸಗಳಿಗೆ ಭಾಳಷ್ಟು ಒತ್ತುಗಳನ್ನು ಕೊಟ್ಟಿದ್ದೇವೆ. ಅದಾದ ನಂತರದಲ್ಲಿ ಈಗಾಗಲೇ ಕಳೆದ ಬಾರಿ ನಾವು ಏನು ನಮ್ಮ ಪ್ರಾಧಿಕಾರದ ಪಾರ್ಕ್ಗಳಲ್ಲಿ ಗಿಡಗಳು ನಡ್ತಕ್ಕಂಥ ಕಾರ್ಯಕ್ರಮ ಮತ್ತು ಬಡಾವಣೆಗಳಲ್ಲಿ ಈಗಾಗಲೇ ನಾವಾಗಲೇ 3000 ಗಿಡಗಳನ್ನ ನೆಟ್ಟಿದ್ದೇವೆ. ಈ ಬಾರಿನೂ ಕೂಡ ಸುಮಾರು ಎಲ್ಲ ಪಾರ್ಕ್ಗಳಲ್ಲೂ ಕೂಡ ಇವತ್ತು ವಿವಿಧ ಜಾತಿಯ, ಅಂದರೆ ನಾಳೆ ಈ ಬಾರಿ ಒಂದು 2 ವರ್ಷದಿಂದ ಮಳೆ ಚೆನ್ನಾಗಾಗಿದೆ, ಮಳೆ ಇಲ್ಲದಂಥ ಸಂದರ್ಭದಲ್ಲಿ ನಮಗೆ ಏನು ಬರಗಾಲ ಬರ್ತಕ್ಕಂಥ ಸಂದರ್ಭಗಳು ಹಕ್ಕಿ ಪಕ್ಷಿಗಳಿಗೆ ಅನುಕೂಲ ಆಗಲಿ ಅಂತೇಳಿ ಪಾರ್ಕ್ಗಳಲ್ಲೂ ಕೂಡ ನಾವು ಒಂದು ಅಶ್ವತ್ಥ ಗಿಡ ನಡ್ತಕ್ಕಂಥದ್ದು, ಬೇವಿನ ಮರ ಮತ್ತು ಫ್ರೂಟ್ಸ್ಗಳು ಗಿಡಗಳನ್ನ ನಡ್ತಕ್ಕಂಥ ಈಗಾಗಲೇ ಅದನ್ನು ಕೂಡ ಸುಮಾರು ಫಾರೆಸ್ಟ್ ಇಲಾಖೆಯಲ್ಲಿ ನಾವು 5,000 ಸಸಿಗಳಿಗೆ ಈಗಾಗಲೇ ನಾವು ಅವರಿಗೆ ಪತ್ರವನ್ನು ಬರೆದು ಅದಕ್ಕೆ ಬೇಕಾದಂಥ ವೆಚ್ಚವನ್ನು ನಾವು ಪ್ರಾಧಿಕಾರದಿಂದ ಕೊಡ್ತೀವಿ ಅಂತ ಹೇಳಿದ್ದೇವೆ. ಅವರು ಕೂಡ ಈಗಾಗಲೇ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದಾದ ನಂತರದಲ್ಲಿ.